ಆಯುರ್ವೇದದ ಪ್ರಕಾರ ಸೀತಾಫಲಂ ಸುಮಧುರಂ ಶೀತಲಂ ಪಿತ್ತನಾಶನಂ ಸುಪಕ್ವಂ ರುಚಿಕೃದ್ವಂತೆ ಹಿತಂ ನ ಕಫಕೃತ್ಪರಂ ಸೀತಾಫಲಂ. ಅಂದ್ರೆ ಸೀತಾಫಲ ರುಚಿಯಲ್ಲಿ ತುಂಬಾನೇ ಸಿಹಿ ಮತ್ತು ರಸಮಯ, ಗುಣದಲ್ಲಿ ತಂಪು, ಪಿತ್ತವನ್ನು ಕಡಿಮೆ ಮಾಡುವಂತಹದ್ದು ಮತ್ತು ಎಮೆಸಿಸ್ ಅಂದ್ರೆ ವಾಮಿಟಿಂಗ್ ಸೆನ್ಸೇಷನ್ ಇದನ್ನು ನಿವಾರಿಸುತ್ತದೆ. ಆದ್ರೆ ಶುಗರ್ ಆಪಲ್ ಅಂತ ಕರೆಸಿಕೊಳ್ಳುವ ಇಷ್ಟೊಂದು ಸಿಹಿಯಾದ ಹಣ್ಣು ಮಧುಮೇಹಿಗಳು ತಿನ್ಬಹುದಾ? ಮಧುಮೇಹಿಗಳು ಇದನ್ನು ತಿಂದ್ರೆ ಏನಾಗುತ್ತೆ? ಈ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಸೀತಾಫಲ ಮೂಲತಃ ದಕ್ಷಿಣ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ದ್ವೀಪ ಸಮೂಹದ್ದು. ವೈಜ್ಞಾನಿಕವಾಗಿ ಇದನ್ನು ಅನೋನಾ ಸ್ಕ್ವಾಮೋಸಾ ಅಂತ ಕರೀತಾರೆ. ಇಂಗ್ಲಿಷ್ನಲ್ಲಿ ಕಸ್ಟರ್ಡ್ ಆಪಲ್, ಶುಗರ್ ಆಪಲ್ ಅಂತ ಕರೀತಾರೆ. ಇನ್ನು ಕನ್ನಡದಲ್ಲಿ ಸೀತಾಫಲ, ಶರೀಫಾ, ಅತ್ತಿಮತ್ತಿ ಹಣ್ಣು ಹೀಗೆ ಇನ್ನು ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತೆ. ಸೀತಾಫಲ ಪೂಜ್ಯನೀಯ ಅಷ್ಟೇ ಅಲ್ಲ, ಒಂದು ಪರಿಪೂರ್ಣ ಹಣ್ಣು ಕೂಡ. ಇದು vitamin B five, vitamin B six, vitamin B nine, vitamin K, vitamin A, vitamin C, dietary fibre, potassium, magnesium, calcium, phosphorus, iron, copper, zinc, ಹೆಚ್ಚು ಪ್ರಮಾಣದ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಆಂಟಿ ಆಕ್ಸಿಡೆಂಟ್ಗಳು ಹೀಗೆ ಇನ್ನು ಹಲವಾರು ರಾಸಾಯನಿಕ ಸತ್ವಗಳಿಂದ ಸಮೃದ್ಧವಾಗಿದೆ. ಇದು ನಮ್ಮ ದೇಹದ ಏಳು ಧಾತುಗಳನ್ನು ಅಂದ್ರೆ ರಸ, ರಕ್ತ, ಮಾಂಸ, ಮೇಧಸ್ಸು, ಅಸ್ಥಿ, ಮಜ್ಜ, ಶುಕ್ರ ಇವುಗಳನ್ನು ವೃದ್ಧಿಸುತ್ತದೆ ಮತ್ತು ತೂಕ ಹೆಚ್ಚಿಸುತ್ತದೆ. ಅದಕ್ಕೆ ಇದು ಪರಿಪೂರ್ಣ ಫಲ. ಅಸ್ತಮಾ ರೋಗಿಗಳಿಗಂತೂ ಇದು ತುಂಬಾನೇ ಉಪಯುಕ್ತ. ಯಾಕೆಂದ್ರೆ ಇದರಲ್ಲಿರ್ತಕ್ಕಂಥ ಹೆಚ್ಚಿನ ಪ್ರಮಾಣದ ವಿಟಮಿನ್ ಬಿ ಸಿಕ್ಸ್ ನಮ್ಮ ಶ್ವಾಸನಾಳದ ಇನ್ಫ್ಲಮೇಷನ್, ಉರಿಯೂತ ತಡೆಯುವ ಕ್ಷಮತೆ ಹೊಂದಿದೆ. ಇದರಿಂದ ಅಸ್ತಮಾ ಅಟ್ಯಾಕ್ ಆಗುವ ಸಾಧ್ಯತೆ ಕಡಿಮೆ ಆಗುತ್ತೆ, ಅಲರ್ಜಿ ಸಮಸ್ಯೆಯೂ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿರ್ತಕ್ಕಂಥ ಈ ವಿಟಮಿನ್ ಬಿ ಸಿಕ್ಸ್ ನಮ್ಮ ರಕ್ತದಲ್ಲಿನ ಹೋಮೋಸಿಸ್ಟಿನ್ ಲೆವೆಲ್ ಕಡಿಮೆ ಮಾಡುತ್ತದೆ. ಈ ಹೋಮೋಸಿಸ್ಟಿನ್ ಹೆಚ್ಚಾದ್ರೆ ಹೃದಯ ಸಮಸ್ಯೆಗಳು ಬರುತ್ತವೆ. ಮತ್ತು ಸೀತಾಫಲದಲ್ಲಿ ವಿಟಮಿನ್ ಬಿ ತ್ರೀ ಏನಿದೆಯಲ್ಲ ಅದು ಮತ್ತು ಡಯಟರಿ ಫೈಬರ್ ಇವು ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತವೆ. ಇದು ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಮತ್ತು ಈ ಹಣ್ಣು ಹೃದಯದ ಸ್ನಾಯುಗಳನ್ನು ಬಲಶಾಲಿಯಾಗಿ ಮಾಡುತ್ತದೆ. ಇದು ತಂಪು ಗುಣ ಹೊಂದಿರೋದ್ರಿಂದ ಕಣ್ಣು ಉರಿ, ಉರಿಮೂತ್ರ ಇಂಥ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಬಿ ವಿಟಮಿನ್ಗಳಿಂದ ಸಮೃದ್ಧವಾಗಿರೋದ್ರಿಂದ ಮೌತ್ ಅಲ್ಸರ್ ಅಂದ್ರೆ ಬಾಯಿ ಹುಣ್ಣು, ಜಠರ ಮತ್ತು ಕರುಳಿನ ಹುಣ್ಣುಗಳನ್ನು ಉಂಟಾಗಲು ಬಿಡಲ್ಲ, ಇದ್ದರೂ ನಿವಾರಣೆ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ಸೀತಾಫಲ ಐರನ್ ರಿಚ್ ಇರೋದ್ರಿಂದ ಅನಿಮಿಯಾ ನಿವಾರಿಸುವಲ್ಲಿ ಸಹಾಯ ಮಾಡುತ್ತದೆ. ಅಸ್ಥಿಮಜ್ಜೆಯಲ್ಲಿ ರಕ್ತ ಕಣಗಳ ತಯಾರಿಕೆಯಲ್ಲಿ ಸಹಾಯ ಮಾಡುತ್ತದೆ. ಇದು ವಿಟಮಿನ್ ಎ, ಲ್ಯೂಟೀನ್, ಜಿಯಾಕ್ಸಾಂಥಿನ್ ಇಂಥ ಕ್ಯಾರೋಟಿನೈಡ್ಗಳಿಂದ ಸಮೃದ್ಧವಾಗಿರೋದ್ರಿಂದ ನಮ್ಮ ಕಣ್ಣಿನ ಭಾಗಕ್ಕೆ, ಆಪ್ಟಿಕ್ ನರಕ್ಕೆ ರಕ್ತ ಪರಿಚಲನೆ ಸುಧಾರಿಸಿ ದೃಷ್ಟಿ ಹೆಚ್ಚಿಸುತ್ತದೆ. ನಮ್ಮ ಕಣ್ಣುಗಳ ಆರೋಗ್ಯ ಕಾಪಾಡುತ್ತದೆ. ಈ ಹಣ್ಣಿನಲ್ಲಿರುವ ವಿಟಮಿನ್ ಕೆ, ರಂಜಕ ಇವು ನಮ್ಮ ಮೂಳೆಗಳನ್ನು ಆಸ್ಟಿಯೋಪೋರೋಸಿಸ್ನಿಂದ ರಕ್ಷಿಸುತ್ತವೆ. ಇದರಲ್ಲಿರ್ತಕ್ಕಂಥ ತಾಮ್ರ ಮತ್ತು ಡಯಟ್ರಿ ಫೈಬರ್ ಅಜೀರ್ಣತೆ, ಮಲಬದ್ಧತೆ ನಿವಾರಿಸಿ ನಮ್ಮ ಜೀರ್ಣಕ್ರಿಯೆ ಸುಧಾರಿಸುತ್ತವೆ. ಸೀತಾಫಲದಲ್ಲಿರುವ ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ಇವು ನಮ್ಮ ರಕ್ತದೊತ್ತಡ ನಿಯಂತ್ರಣದಲ್ಲಿಡುತ್ತವೆ. ನಮ್ಮ ಹೃದಯವನ್ನು ಕಾರ್ಡಿಯಕ್ ಅರೆಸ್ಟ್ನಿಂದ ರಕ್ಷಿಸಿಕೊಳ್ಳಲು ಸಹಾಯ ಮಾಡುತ್ತವೆ ಮತ್ತು ಮ್ಯಾಗ್ನೀಷಿಯಂ ನಮ್ಮ ಹೃದಯದ ಸ್ನಾಯುಗಳನ್ನು ರಿಲ್ಯಾಕ್ಸ್ ಆಗಲು ಸಹಾಯ ಮಾಡುತ್ತದೆ. ಗರ್ಭಿಣಿಯರಿಗಂತೂ ಇದು ಟಾನಿಕ್ ಅಂತಾನೆ ಹೇಳ್ಬಹುದು. ಈ ಹಣ್ಣಿನ ಸನ್ ಡ್ರೈಡ್ ಅಂದ್ರೆ ಸೂರ್ಯನ ಬಿಸಿಲಿನಲ್ಲಿ ಒಣಗಿಸಿದ ಪುಡಿ ಕೂಡ ಸಿಗುತ್ತದೆ. ಇದನ್ನು ಕೂಡ ಸೇವಿಸಬಹುದು. ನಮ್ಮ ಕೂದಲು ಮತ್ತು ಚರ್ಮವನ್ನು ಕೂಡ ಇದು ಹೆಲ್ದಿ ಮಾಡುತ್ತದೆ. ಒಟ್ಟಾರೆಯಾಗಿ ನಮ್ಮ ಸೌಂದರ್ಯ ಹೆಚ್ಚಿಸುತ್ತದೆ. ಆದ್ರೆ ಈ ರುಚಿಯಾದ ಶುಗರ್ ಆಪಲ್ ಅನ್ನು ಮಧುಮೇಹಿಗಳು ತಿನ್ಬಹುದಾ? ಯಾವುದೇ ಹಣ್ಣು ಮಧುಮೇಹಿಗಳು ತಿನ್ಬೇಕು ಅಂದ್ರೆ ಅದರ ಗ್ಲೈಸೆಮಿಕ್ ಇಂಡೆಕ್ಸ್ ತಿಳಿದುಕೊಳ್ಳಲೇಬೇಕು. ಗ್ಲೈಸೆಮಿಕ್ ಇಂಡೆಕ್ಸ್ ಅಂದ್ರೆ ನಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟ ಎಷ್ಟು ಬೇಗ ಹೆಚ್ಚಿಸುತ್ತದೆ ಎಂದು ಅಳೆಯುವ ಪ್ರಮಾಣ. ಇದರಲ್ಲಿ ಸೊನ್ನೆಯಿಂದ ನೂರರವರೆಗೆ ಆಹಾರ ಪದಾರ್ಥಗಳನ್ನು ಶ್ರೇಣೀಕರಿಸಲಾಗಿದೆ. ಒಂದರಿಂದ ಐವತ್ತೈದು ಅಂದ್ರೆ ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ ಹೊಂದಿರುವ ಪದಾರ್ಥಗಳು, ಐವತ್ತಾರರಿಂದ ಅರವತ್ತೊಂಬತ್ತು ಇದು ಮೀಡಿಯಂ ಗ್ಲೈಸೆಮಿಕ್ ಇಂಡೆಕ್ಸ್ ಹೊಂದಿರತಕ್ಕಂಥ ಆಹಾರ ಪದಾರ್ಥಗಳು ಮತ್ತು ಎಪ್ಪತ್ತಕ್ಕಿಂತ ಹೆಚ್ಚು ಇಲ್ಲಿ ಹೆಚ್ಚು ಗ್ಲೈಸೆಮಿಕ್ ಇಂಡೆಕ್ಸ್ ಹೊಂದಿರತಕ್ಕಂಥ ಪದಾರ್ಥಗಳನ್ನು ಶ್ರೇಣೀಕರಿಸಲಾಗಿದೆ. ಎಪ್ಪತ್ತಕ್ಕಿಂತ ಹೆಚ್ಚು ಗ್ಲೈಸೆಮಿಕ್ ಇಂಡೆಕ್ಸ್ ಹೊಂದಿರುವ ಆಹಾರ ಪದಾರ್ಥಗಳು ಇವು ನಮ್ಮ ದೇಹಕ್ಕೆ ಅತ್ಯಂತ ಹಾನಿಕಾರಕ. ಯಾಕೆಂದ್ರೆ ಗ್ಲೈಸೆಮಿಕ್ ಇಂಡೆಕ್ಸ್ ಎಪ್ಪತ್ತಕ್ಕಿಂತ ಹೆಚ್ಚಿರುವ ಆಹಾರ ಪದಾರ್ಥಗಳು ರಕ್ತದಲ್ಲಿ ಸಕ್ಕರೆ ಮಟ್ಟ ತಕ್ಷಣ ಏರಿಸುತ್ತವೆ. ಅಂದ್ರೆ ನಮ್ಮ ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣ ಬೇಗ ಸ್ಪೈಕ್ ಮಾಡುತ್ತವೆ. ಆದರೆ ಸೀತಾಫಲದ ಗ್ಲೈಸೆಮಿಕ್ ಇಂಡೆಕ್ಸ್ ಐವತ್ನಾಲ್ಕಕ್ಕಿಂತ ಕಡಿಮೆ ಇರುತ್ತೆ. ಅಂದ್ರೆ ಮಧುಮೇಹಿಗಳು ಸ್ವಲ್ಪ ಪ್ರಮಾಣದಲ್ಲಿ ಸೀತಾಫಲ ಸೇವಿಸಬಹುದು. ಅಷ್ಟೇ ಅಲ್ಲ, ಸೀತಾಫಲ ನಿಯಮಿತ ಸೇವಿಸುತ್ತಾ ಬಂದ್ರೆ ಮಧುಮೇಹ ಬರುವ ಸಾಧ್ಯತೆ ಕಡಿಮೆ ಆಗುತ್ತೆ. ಯಾಕೆಂದ್ರೆ ಇದರಲ್ಲಿರುವ ಡಯಟ್ರಿ ಫೈಬರ್ ಸಕ್ಕರೆ ಹೀರಿಕೆಗೆ ಸಹಾಯ ಮಾಡುತ್ತದೆ. ಇದರಿಂದ ಟೈಪ್ ಟು ಡಯಾಬಿಟಿಸ್ ಬರುವ ಸಾಧ್ಯತೆ ಕಡಿಮೆ ಮಾಡುತ್ತದೆ. ಮತ್ತು ಈ ಹಣ್ಣಿನಲ್ಲಿರ್ತಕ್ಕಂಥ ಪಾಲಿಫಿನಾಲಿಕ್ ಆಂಟಿ ಆಕ್ಸಿಡೆಂಟ್ಗಳು ನಮ್ಮ ದೇಹದಲ್ಲಿ ಇನ್ಸುಲಿನ್ ತಯಾರಿಕೆ ಹೆಚ್ಚಿಸಿ ರಕ್ತದಲ್ಲಿ ಗ್ಲೂಕೋಸ್ ಸಕ್ಕರೆ ಪ್ರಮಾಣ ಕಂಟ್ರೋಲ್ ಮಾಡುತ್ತವೆ. ಈ ಹಣ್ಣು ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಸುತ್ತದೆ. ಆದ್ದರಿಂದ ಮಧುಮೇಹಿಗಳು ಕೂಡ ಈ ಸೀತಾಫಲ ಹಣ್ಣನ್ನು ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ಸೇವಿಸಬಹುದು. ಆದ್ರೆ ಈ ಹಣ್ಣಿನ ಬೀಜ ಸ್ವಲ್ಪ ವಿಷಯುಕ್ತ, ಅದಕ್ಕೆ ಬೀಜಗಳನ್ನು ಯಾವುದೇ ಕಾರಣಕ್ಕೂ ತಿನ್ನಬಾರದು. ಈ ಬೀಜಗಳ ಪುಡಿ ಹೇನುಗಳ ನಿವಾರಣೆಯಲ್ಲಿ ಬಳಸುತ್ತಾರೆ. ಈ ರುಚಿಕರ ಪೌಷ್ಟಿಕ ಹಣ್ಣು ಎಲ್ರಿಗೂ ಒಳ್ಳೆಯದೇ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.